ಈ ಲೆಟ್ರ್ ಕೊಟ್ಟೆ ಸರ್ ನನಗೆ. ಇದೇನು ಹೇಳು ಸಚಿನ, ಇದೇನು ಬಸಪ್ಪ, ನನಗೆ ಗೊತ್ತಾಗಲ್ಲ, ಓದಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ ಅಂತ ಕೇಳಿದ್ರೆ ಸುಮ್ಮನೆ ಹೋಗಿ ಇಸ್ಕೊಂಡೋಗಿ ಸೈನ್ ಮಾಡಂಟಿ, ಸೈನ್ ಮಾಡಿ ಮಮ್ಮಿ ಅಂತ ಹೇಳಿ ಮೋಸ ಮಾಡಿದ ಸಚಿನ ನಾನು, ಸಚಿನ ನಾನು, ಬಸಪ್ಪ ನಾನು.
ಹ್ಞೂ
ಏನು ಹೇಳು ನಮ್ಗೆ ಓದಕ್ಕೆ.
ಅಲ್ಲ, ಈಗಿನ ಕಾಲದಲ್ಲಿ ಸರೋಜಮ್ಮ ಅವರೇ,
ಹ್ಞೂ ಹ್ಞೂ ಮೋಸಕ್ಕೆ ಇದೆ ಇದೆ ಸರ್.
ಸ್ವಂತ ಮಗ ಬಂದು ಸೈನ್ ಮಾಡು ಅಂದ್ರೂ ನೀವು ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂಥದ್ರೊಳಗೆ ಯಾರೋ ಒಬ್ಬ ಬಾಡಿಗೆಯವನು ಮಮ್ಮಿ ಅಂದ್ಬಿಟ್ರೆ ಸೈನ್ ಮಾಡ್ತೀರಾ?
ಹ್ಞೂ ಮಾಡು ಮಾಡು ಅಂದ ಮಾಡಿದೆ.
ಹಾಂ.
ಇದೇನು ಹೇಳು ಸಚಿನ, ಇದೇನು ಹೇಳು ಸಚಿನ, ನನಗೆ ಓದಕ್ಕೆ ಬರಲ್ಲ, ಬರೆಯೋಕೆ ಬರಲ್ಲ, ಓದಿ ಹೇಳು ಅಂದ್ರೆ ಸುಮ್ಮನೆ ಹೋಗಿ ಏನಿಲ್ಲ ಹೋಗಂತ ಬಸಪ್ಪ ಹೇಳಿದ ಸರ್ ನನಗೆ. ಹ್ಞೂ.
ಹ್ಞೂ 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 ವೀಕ್ಷಕರೇ, ಈ ಪ್ರಕರಣದಲ್ಲಿ ಅತಿ ಗಂಭೀರವಾಗಿ ಗಮನಿಸಬೇಕಾಗಿದ್ದಂತಹ ವಿಷಯ ಇವರು ಮಾಡುತ್ತಿರುವಂಥ ಅನ್ಯಾಯಗಳು. ದೀಕ್ಷಾ ಏಜೆನ್ಸಿಯವರು ಅನೇಕ ಅನ್ಯಾಯಗಳನ್ನು ಮಾಡ್ತಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಸಂಬಳ ಕೊಡ್ತಾ ಇಲ್ಲ, ಇ ಎಸ್ ಐ ಪಿ ಎಫ್ಗಳು ಕೊಡ್ತಾ ಇಲ್ಲ, ಲೈಂಗಿಕ ಕಿರುಕುಳ ಇದೆ, ಹಾಗೂ ಇವರ ಆಧಾರ್ ಕಾರ್ಡಲ್ಲಿರುವಂತಹ ಏಜನ್ನು ಪರಿಗಣನೆ ಮಾಡದೆ ತೆಗೆದುಹಾಕಿದ್ದಾರೆ.